Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಗ್ರಹಣದ ಒಂದು ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ವಾತಿ ಗಂಗಾ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ಇವತ್ತಿನ ದಿವಸ ಗ್ರಹಣ ಇದೆ ಮತ್ತು ಭಾದ್ರಪದ ಹುಣ್ಣಿಮೆ ಕೂಡ ಇದೆ. ಇವತ್ತಿನ ದಿವಸ ಗ್ರಹಣದ ಒಂದು ಯಾವ ರೀತಿಯಾಗಿ ನಾವು ಆಚರಣೆಯನ್ನು ಮಾಡಬೇಕು, ಗ್ರಹಣದ ಒಂದು ಸಂದರ್ಭದಲ್ಲಿ ನಾವು ಯಾವ ಒಂದು ನಿಯಮವನ್ನು ಪಾಲನೆಯನ್ನು ಮಾಡಬೇಕು, ಮನೆಯಲ್ಲಿ ನಾವು ಯಾವ ರೀತಿಯಾಗಿ ಇರಬೇಕು ಅನ್ನೋದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ತೋರಿಸ್ಕೊಡ್ತೀನಿ. ನೋಡಿ, ಗ್ರಹಣದ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಗಲಾಟೆ ಆಗಿರ್ಬೋದು, ಸೌಂಡ್ ಆಗಿರ್ಬೋದು, ಆ ರೀತಿಯಾಗಿ ಮನೆಯಲ್ಲಿ ಎಷ್ಟು ಪ್ರಶಾಂತವಾಗಿರುತ್ತೋ ಅಷ್ಟು ಒಳ್ಳೆಯದಂದರೆ ಅಷ್ಟು ಒಳ್ಳೆಯದಾಗಿರುತ್ತೆ. ಹಾಗಾಗಿ ಯಾರೂ ಕೂಡ ಮನೆಯಲ್ಲಿ ಸಣ್ಣ ಪುಟ್ಟ ವಿಚಾರಕ್ಕೂ ವಿಚಾರಕ್ಕೂ ಕೂಡ ಮುನಿಸು ಜಗಳ ಅನ್ನೋದು ಬೇಡ ಅನ್ನೋದನ್ನು ತಿಳಿಸ್ತೀನಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಅವತ್ತಿನ ದಿವಸ ನೀವು ಬೆಳಗ್ಗೆನೇ ಭಾನುವಾರ ದಿವಸ ನೀವು ಸ್ನಾನವನ್ನು ಮಾಡಿಕೊಂಡು ದೇವ್ರ ಮನೆಯಲ್ಲಿ ದೀಪವನ್ನು ಹಚ್ಚಿರ್ತೀರಿ. ಮತ್ತು ಸಂಧ್ಯಾಕಾಲದಲ್ಲೂ ಸಹ ನೀವು ಒಂದು ಕೈಕಾಲು ಮುಖವನ್ನು ತೊಳೆದು ದೇವರ ಮುಂದೆ ದೀಪವನ್ನು ಹಚ್ಚಿರ್ತೀರಿ. ಗ್ರಹಣದ ಸಮಯದಲ್ಲೂ ಸಹ ಅಷ್ಟೇ, ನೀವು ದೇವರ ಮನೆಯನ್ನು ಕತ್ತಲಾಗೋದಕ್ಕೆ ಬಿಡಬಾರ್ದು. ಆ ಒಂದು ಕಾರಣಕ್ಕೆ ನೀವು ಮನೆ ದೇವರ ಮನೆಯಲ್ಲಿ ಒಂದು ದೀಪನಾದರೂ ಉರಿತಾನೆ ಇರಲೇಬೇಕು. ಹಾಗಾಗಿ ನೀವು ರಾತ್ರಿ ಮಲಗೋದಕ್ಕೆ ಮುನ್ನ ದೀಪಗಳಿಗೆ ಎಣ್ಣೆ ಇದೆಯಾ ಅಂಥೇಳಿ ಒಂದು ಸತಿ ಚೆಕ್ ಮಾಡ್ಕೊಳ್ಳಿ. ಎಣ್ಣೆ ಇಲ್ಲ ಅಂತಂದರೆ ನೀವು ಮತ್ತೆ ಅದಕ್ಕೆ ಎಣ್ಣೆಯನ್ನು ಹಾಕಿ ಆ ರೀತಿಯಾಗಿ ಮಾಡಿದ್ರೆ ಬೆಳಗಿನ ಜಾವದವರೆಗೂ ಉರಿತಾನೇ ಇರುತ್ತೆ. ನೀವು ನಿದ್ದೆ ಹೋಗಿದ್ರೂ ಕೂಡ ಏನೂ ತೊಂದರೆ ಅನ್ನೋವಂಥದ್ದಿಲ್ಲ. ಗರ್ಭಿಣಿ ಮಹಿಳೆಯರು ಏನು ಒಂದು ಪಾಲನೆಯನ್ನು ಮಾಡಬೇಕು ಅಂತಂದರೆ, ಗ್ರಹಣದ ಸೂತಕ ಅನ್ನುವಂಥದ್ದು ಇರುವಂಥ ಸಂದರ್ಭದಲ್ಲಿ ಊಟ ಆಯಿತು, ತಿಂಡಿ ಆಯಿತು, ಇದು ಚಂದ್ರಗ್ರಹಣ ಆಗಿರೋದ್ರಿಂದ ಆದಷ್ಟು ರಾತ್ರಿ ವೇಳೆಯಲ್ಲಿ ಚಂದ್ರಗ್ರಹಣ ನಡೆಯುವಂಥದ್ದು. ಚಂದ್ರಗ್ರಹಣ ಸ್ಪರ್ಶ ಕಾಲಕ್ಕೂ ಮುನ್ನನೇ ನೀವು ಊಟ ತಿಂಡಿಯನ್ನು ಮುಗಿಸ್ಕೊಂಡ್ಬಿಡ್ಬೇಕಾಗುತ್ತೆ. ಹಾಗಾಗಿ ನೀವು ಈ ಭಾನುವಾರ ಮಧ್ಯಾಹ್ನದಿಂದನೇ ನೀವು ಎಲ್ಲೋ ಆಚೆ ಕಡೆಗೆ ಹೋಗೋದಕ್ಕೆ ಹೋಗಬೇಡಿ. ಯಾಕಂತಂದರೆ ಗ್ರಹಣದ ಒಂದು ನೆರಳು ಅನ್ನೋವಂಥದ್ದು ಈ ಗರ್ಭಿಣಿ ಸ್ತ್ರೀಯರ ಮೇಲೆ ಬಿದ್ದಾಗ ಮಗು ಮಗುವಿಗೆ ದೋಷ ಅನ್ನುವಂಥದ್ದು ಉಂಟಾಗುತ್ತೆ. ಹಾಗಾಗಿ ತಿಳಿಸ್ತಾ ಇದ್ದೀನಿ, ಖಂಡಿತವಾಗ್ಲೂ ನೀವು ಗರ್ಭಿಣಿ ಮಹಿಳೆಯರು ಆದಷ್ಟು ಹುಷಾರಾಗಿರಿ. ಮತ್ತು ಈ ಒಂದು ಗ್ರಹಣದ ಸಂದರ್ಭದಲ್ಲಿ ನೀವು ಅವತ್ತಿನ ದಿವಸ ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮಗಳು ಮತ್ತು ಈ ರೀತಿಯಾಗಿ ನೀವು ಕೇಳೋದ್ರಿಂದ ಕೂಡ ನಿಮಗೆ ಹೊಟ್ಟೆಯಲ್ಲಿರೋ ಮಗುಗೂ ನಿಮಗೂ ತುಂಬ ಅಂದರೆ ತುಂಬ ಒಳ್ಳೆಯದನ್ನುವಂಥದ್ದು ಆಗುತ್ತೆ. ಆದಷ್ಟು ಚಂದ್ರ ಬಂದು ಶಿವನ ಅಧಿಪತಿ ಆಗಿರೋದ್ರಿಂದ ನೀವು ಈ ಪರಮೇಶ್ವರನನ್ನು ಕೂಡ ಆರಾಧನೆಯನ್ನು ಮಾಡಿ. ಮತ್ತು ನೀವು ಚಂದ್ರ ಗಾಯತ್ರಿ ಮಂತ್ರ ನಿಮಗೆ ಗೊತ್ತಿದ್ದರೆ ಖಂಡಿತವಾಗ್ಲೂ ಆ ಒಂದು ಈ ಗ್ರಹಣದ ಸಂದರ್ಭದಲ್ಲಿ ನೀವು ಏನಂತಂದರೆ ಭಾನುವಾರ ಒಂದು ಆರು ಗಂಟೆಯಿಂದಲೇ ನಿಮಗೆ ಎಷ್ಟು ಬಾರಿ ನಿಮ್ಮ ಕೈನಲ್ಲಿ ಸಾಧ್ಯ ಆಗುತ್ತೋ ಚಂದ್ರ ಗಾಯತ್ರಿ ಮಂತ್ರವನ್ನು ನೀವು ಯೂಟ್ಯೂಬಲ್ಲಾಗಿರ್ಬೋದು, ಟಿ ವಿನಲ್ಲಾಗಿರಬಹುದು, ಈ ರೀತಿಯಾಗಿ ನೀವು ನಿಮಗೆ ಗೊತ್ತು ಇತ್ತು ಅಂತಂದರೆ ನೀವು ಅದನ್ನು ಬಾಹೆಟು ಮಂತ್ರವನ್ನು ನೀವು ಹೇಳ್ಕೊಳ್ಬಹುದು. ನಿಮ್ಗೆ ಏನೂ ಗೊತ್ತಿಲ್ಲ ಅಂತಂದರೆ ನೀವು ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅನ್ನುವಂಥ ಒಂದು ಬೀಜಾಕ್ಷರಿಯ ಮಂತ್ರವನ್ನು ಸಹ ಹೇಳೋದ್ರಿಂದ ನಿಮಗೆ ಚಂದ್ರನಿಂದ ಏನಾನ ಒಂದು ಚಂದ್ರಗ್ರಹಣದಿಂದ ನಿಮಗೆ ಏನಾನ ಒಂದು ದೋಷಗಳು ಉಂಟಾಗೋದು ಕೂಡ ಅದರಿಂದ ಕಡಿಮೆ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಭಾದ್ರಪದ ಹುಣ್ಣಿಮೆಯ ದಿವಸನೇ ಚಂದ್ರಗ್ರಹಣ ಬಂದಿರೋದ್ರಿಂದ ನೀವು ಶಕ್ತಿಶಾಲಿಯಾಗಿ ಏನಾನ ಒಂದು ಮಂತ್ರಗಳನ್ನು ಹೇಳ್ಕೊಂಡು ಏನಾನ ಒಂದು ಸಿದ್ಧಿ ಮಾಡ್ಕೊಳ್ಳೋ ಬೇಕು ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಈ ಒಂದು ಚಂದ್ರಗ್ರಹಣದ ಸಂದರ್ಭದಲ್ಲಿ ನೀವು ಆ ಮಂತ್ರ ಸಿದ್ಧಿಯನ್ನು ಮಾಡಿಕೊಂಡಾಗ ಅದಕ್ಕೆ ತುಂಬ ಅಂದರೆ ತುಂಬ ಶಕ್ತಿ ಇರೋದಾಗಿರುತ್ತೆ. ಹಾಗಾಗಿ ನೀವು ಖಂಡಿತವಾಗ್ಲೂ ಏನಾನ ಮಂತ್ರ ಏನಾನ ನಿಮಗೆ ತಂತ್ರಗಳನ್ನು ಮಾಡ್ಕೊಳ್ಬೇಕಾಗಿದ್ದರೆ ಖಂಡಿತವಾಗ್ಲೂ ಈ ಒಂದು ವೇಳೆಯಲ್ಲಿ ನೀವು ಮಂತ್ರತಂತ್ರಗಳನ್ನು ಸಿದ್ಧಿಯನ್ನು ಮಾಡ್ಕೊಳ್ಬಹುದು. ಮತ್ತು ನೀವು ಒಂದು ಸಣ್ಣ ಒಂದು ಪರಿಹಾರ ಕೂಡ ಹೇಳ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಪೂರ್ತಿ ವಿವರಣೆಯನ್ನು ಕೊಟ್ಟು ಹೇಳ್ತೀನಿ. ಯಾರಿಗೆಲ್ಲ ಕುಂಭರಾಶಿಯಲ್ಲಿದ್ದೀರಿ ಅವರೆಲ್ಲರೂ ಈ ಒಂದು ಕುಂಭರಾಶಿಯಲ್ಲಿನೇ ಈ ಒಂದು ಗ್ರಹಣ ಅನ್ನುವಂಥದ್ದು ನಡೀತಾ ಇರೋದ್ರಿಂದ ಕುಂಭರಾಶಿಗೆ ಯಾರೆಲ್ಲ ಸಂಬಂಧಪಡ್ತೀರೋ ಅವರು ಖಂಡಿತವಾಗ್ಲೂ ಈ ಒಂದು ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಏನು ಪರಿಹಾರ ಅಂತಂದರೆ ನೀವು ಯಾರೆಲ್ಲ ಕುಂಭರಾಶಿಯವರಿದ್ದೀರೋ ಅವರು ನೀವು ಮ ಒಂದು ಮ ಒಂದು ಮಣ್ಣಿನ ಮಡಕೆ ಆಗಿರಬಹುದು, ಇಲ್ಲ ಅಂದರೆ ಒಂದು ಪಾತ್ರೆಯಲ್ಲಿ ಸಪ್ರೇಟಾಗಿ ಮೂರು ಮುಷ್ಟಿಯಷ್ಟು ಅಕ್ಕಿಯನ್ನು ಹಾಕ್ಕೊಂಡು ಅದನ್ನು ಅನ್ನವನ್ನು ಮಾಡ್ಕೊಳ್ಬೇಕು. ಅನ್ನವನ್ನು ಮಾಡಿಕೊಂಡು ಅದನ್ನು ಒಂದು ನಾಲ್ಕು ಭಾಗವಾಗಿ ವಿಂಗಡಣೆಯನ್ನು ಮಾಡ್ಕೊಳ್ಬೇಕು. ಅದಕ್ಕೆ ಒಂದಕ್ಕೆ ಬಿಳಿ ಅನ್ನವನ್ನು ಉಂಡೆ ಕಟ್ಕೊಳ್ಬೇಕು. ಇನ್ನೊಂದಕ್ಕೆ ನಾವು ಸ್ವಲ್ಪ ಎಳ್ಳು, ಈ ಕರೆ ಎಳ್ಳು ಬರುತ್ತಲ್ವ, ಆ ಕಪ್ಪು ಬಣ್ಣವನ್ನು ಮಿಶ್ರಣವನ್ನು ಮಾಡ್ಕೊಳ್ಬೇಕು. ಒಂದಕ್ಕೆ ಹಳದಿ, ಒಂದಕ್ಕೆ ಕೆಂಪು ಬಣ್ಣವನ್ನು ಹಾಕ್ಕೊಂಡು ಒಂದು ಮುತುಕದ ಎಲೆ ಆಗಿರ್ಬೋದು, ಇಲ್ಲ ಬಾಳೆ ಎಲೆ ಆಗಿರಬಹುದು, ಇಲ್ಲ ಅಂತಂದರೆ ಒಂದು ವೈಟ್ ಬಣ್ಣದ ಒಂದು ಬಟ್ಟೆ ಆಗಿರಬಹುದು, ನಿಮಗೇನೂ ಸಿಕ್ಕಿಲ್ಲ ಅಂದರೆ ಒಂದು ಕವರ್ ಸಹ ಆಗಿರ್ಬೋದು. ಈ ಒಂದು ಯಾರು ಕುಂಭರಾಶಿನಲ್ಲಿದ್ದೀರೋ, ದೊಡ್ಡವರಾಗಿರ್ಬೋದು ಚಿಕ್ಕವರಾಗಿರ್ಬೋದು, ನಿಮ್ಮ ಬಲಕ್ಕೆ ಮೂರು ಬಾರಿ, ಎಡಕ್ಕೆ ಮೂರು ಬಾರಿ, ನಿಮ್ಮ ತಲೆಯ ಭಾಗದಿಂದ ಮೇಲೆ ಪಾದದವರೆಗೂ ಒಂಬತ್ತು ಬಾರಿ ಆಗುತ್ತೆ. ಮೂರು ಮೂರು ಸತಿ ಅಂತೇಳಿ ದೃಷ್ಟಿಯನ್ನು ತೆಗೆದುಕೊಂಡು ಹೋಗಿ ಯಾರೂ ತುಳಿದೇ ಇರುವಂಥ ಜಾಗದಲ್ಲಿ ಹೋಗಿ ಈ ಒಂದು ಇದನ್ನು ಹಾಕ್ಬಿಡಿ. ಇದು ನಿಮಗೆ ಚಂದ್ರಗ್ರಹಣ ಮಧ್ಯರಾತ್ರಿ ಮುಗಿಯೋದ್ರಿಂದ ನೀವು ನೀವು ಸೋಮವಾರ ದಿವಸ ಇದನ್ನು ಬೆಳಗ್ಗೆ ಎದ್ದ ತಕ್ಷಣವೇ ಸ್ನಾನವನ್ನು ಮಾಡಿಕೊಂಡು ಈ ರೀತಿಯಾಗಿ ನೀವು ದೃಷ್ಟಿಯನ್ನು ತೆಗೆದುಬಿಟ್ಟು ಯಾರೋ ತುಳಿದಿರೋ ಅಂಥ ಜಾಗದಲ್ಲಿ ಎತ್ಕೊಂಡೋಗಿ ಹಾಕ್ಬಿಡಿ. ನೋಡಿ, ಗ್ರಹಣದ ಸಮಯವನ್ನು ಸಹ ನಾನಿಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತಾಯಿದ್ದೀನಿ. ಗ್ರಹಣದ ಸಮಯದ ದಿನಾಂಕ ಸೆಪ್ಟೆಂಬರ್ ಏಳು ಎರಡು ಸಾವಿರದ ಐದನೆಯ ಈ ವರ್ಷದಲ್ಲಿ ಗ್ರಹಣ ಪ್ರಾರಂಭವಾಗ್ತಾ ಇರೋದು ಬಂದು ಸೆಪ್ಟೆಂಬರ್ ಏಳನೇ ತಾರೀಕು ರಾತ್ರಿ ಒಂಬತ್ತು ಗಂಟೆ ಐವತ್ತೆಂಟು ಪಿ ಎಮ್ಗೆ. ಮಧ್ಯಕಾಲ ಬಂದು ನಮಗೆ ಏಳು ರಾತ್ರಿ ಹನ್ನೊಂದು ನಲವತ್ತೆರಡಕ್ಕೆ ಮಧ್ಯಕಾಲ ನಮಗೆ ಮುಗಿತಾ ಇರೋದು ಬಂದು ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಎ ಎಮ್ಗೆ ಈ ಒಂದು ಗ್ರಹಣದ ಒಂದು ಮುಕ್ತಾಯದ ಸಮಯ ಅನ್ನುವಂಥದ್ದನ್ನು ತಿಳಿಸ್ಕೊಡ್ತಾ ಇರ್ತೀನಿ. ಮತ್ತು ನೀವೆಲ್ಲರೂ ಇವಾಗ ತುಂಬ ಜನ ಆ ಒಂದು ಸ್ಪರ್ಶ ಕಾಲಕ್ಕೆ ಮಂತ್ರಗಳನ್ನು, ಮಧ್ಯಕಾಲಕ್ಕೆ ಒಂದು ರೀತಿಯಾಗಿ, ಸನ್ ಈ ಒಂದು ಕೊನೆಯ ಕಾಲಕ್ಕೆ ಮೂರು ಟೈಮಲ್ಲೂ ಕೂಡ ಮೂರು ಬಾರಿ ಸ್ನಾನವನ್ನು ಮಾಡಿಕೊಂಡು ಕೆಲವೊಬ್ಬರು ಗ್ರಹಣದ ಸಿದ್ಧಿಯನ್ನು ಕೂಡ ಮಾಡ್ಕೊಳ್ತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್.